ಅಥಣಿ ಪೊಲೀಸ್ ಠಾಣೆಯಲ್ಲಿ ಒಂದು ವಿಚಿತ್ರ ಪ್ರಕರಣ ಮೊನ್ನೆ ದಿವಸ ದಾಖಲಾಗಿದೆ. ಆ ಪ್ರಕರಣದಲ್ಲಿ ಪ್ರಾಥಮಿಕವಾಗಿ ನಮಗೆ ಮಾಹಿತಿ ಬರುತ್ತೆ, ಒಂದು ಆಕ್ಸಿಡೆಂಟ್ ಆಗಿದೆ, ಒಬ್ಬಳು ಮಹಿಳೆ ಆ ಆಕ್ಸಿಡೆಂಟಲ್ಲಿ ಸಾವನ್ನಪ್ಪಿದ್ದಾಳೆ ಅಂತ ಹೇಳಿ. ಸ್ಥಳಕ್ಕೆ ಹೋಗಿ ನಮ್ಮ ಒನ್ ಒನ್ ಟು ಅವರು ಪರಿಶೀಲನೆ ಮಾಡಿದಾಗ ಮಾವ ಫೋನ್ ಮಾಡಿರ್ತಾರೆ. ಫೋನ್ ಮಾಡಿಬಿಟ್ಟು ತನ್ನ ಸೊಸೆಯೇ ಆಕ್ಸಿಡೆಂಟಲ್ಲಿ ತೀರ್ಕೊಂಡಿರೋದು ಅಂತ ಹೇಳ್ತಾರೆ. ಈ ಪ್ರತಿಯೊಂದು ಆಕ್ಸಿಡೆಂಟ್ ಪ್ರಕರಣದಲ್ಲಿ ನಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಅಥಣಿ ಸಿ ಪಿ ಅವರು ಭೇಟಿ ನೀಡಿದಾಗ ನೀಡಿ ಸ್ಥಳ ಪರಿಶೀಲನೆ ಮಾಡಿದಾಗ ಕೆಲವೊಂದು ಸಂಶಯಗಳು ಅವರಿಗೆ ಉದ್ಭವವಾಗ್ತವೆ. ಹಾಗಾಗಿ ಅವರು ಆ ಆಕ್ಸಿಡೆಂಟಲ್ಲಿ ಕೂಡ ಉಳಿದವರು ಇಬ್ಬರು ಕೂಡ ಅದರಲ್ಲಿ ಭಾಗಿಯಾಗಿರ್ತಾರೆ. ಅಂದರೆ ಆ ಒಂದೇ ಬೈಕಲ್ಲಿ ಅತ್ತೆ, ಮಾವ, ಸೊಸೆ ಮೂರು ಜನರು ಕೂಡ ಹೋಗ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಕೊನೆಗೆ ಬಿ ಇದ್ದ ಇರ್ತಕ್ಕಂಥ ಸೊಸೆ ರೇಣುಕಾ ಇವಳು ಬಿದ್ದು ಸಾವನ್ನಪ್ಪಿರೋದು ಅಂತ ಹೇಳಿ. ಈ ವಿಚಾರವಾಗಿ ಮಹಿಳೆ ಸಾವನ್ನಪ್ಪಿರ್ತಕ್ಕಂಥ ರೇಣುಕಾಳ ಮನೆಯವರು ಸಂಪರ್ಕಿಸಿದಾಗ ಕೂಡ ಅವರು ಏನೂ ಯಾವುದೇ ಸಂಶಯವನ್ನು ವ್ಯಕ್ತಪಡಿಸಿರೋದಿಲ್ಲ. ಆದಾಗ್ಯೂ ಕೂಡ ಬೆಳಗಿನ ಜಾವ ನಾಲ್ಕು ಐದು ಗಂಟೆ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಮೃತೆ ರೇಣುಕಾಳ ಮಾವ ಕಾಮಣ್ಣ ಹೊನ್ಕುಂಡೆನ ಕರೆದುಬಿಟ್ಟು ಮತ್ತಷ್ಟು ವಿಚಾರಣೆ ಮಾಡಿದಾಗ ಆ ವ್ಯಕ್ತಿ ಇಲ್ಲ, ಇದು ಸಹಜ ಸಾವಲ್ಲ, ಇದು ನಾವೇ ಪ್ಲ್ಯಾನ್ ಮಾಡಿ ಮಾಡಿರ್ತಕ್ಕಂಥದ್ದು ಅಂತ ನನ್ನ ಒಪ್ಕೊಂಡ್ಬಿಡ್ತಾರೆ. ತದನಂತರ ಏನಾಗಿದೆ ಅನ್ನುವಂಥ ಒಂದು ವಿಚಾರವನ್ನು ಮತ್ತಷ್ಟು ಪರಿಶೀಲನೆ ಮಾಡಿದಾಗ ಕಂಡುಬಂದಂಥ ಅಂಶ ಏನಪ್ಪ ಅಂತಂದರೆ, ಆ ಕೊಲೆಯಾದ ದಿವಸ ಸಂಜೆ ಅತ್ತೆ ಸೊಸೆ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರೆ. ದೇವಸ್ಥಾನದಿಂದ ಬಸ್ಸಲ್ಲಿ ಬಂದು ಊರ ಹತ್ರ ಇಳ್ಕೋತಾರೆ. ಅಲ್ಲಿ ಮಾವನಾದಂಥ ಕಾಮಣ್ಣ ಹೊನ್ಕುಂಡೆ ಕರ್ಕೊಂಡು ಬರಲಿಕ್ಕೆ ಬರ್ತಾನೆ. ಅತ್ತೆ ಮಾವ ಮುಂದೆ ಕೂತ್ಕೋತಾರೆ, ಈ ಮೃತೆ ರೇಣುಕಾ ಹಿಂದೆ ಕೂತ್ಕೋತಾಳೆ. ಕೊನೆಗೆ ಆ ಸಂದರ್ಭದಲ್ಲಿ ಅವಳು ಅವಳನ್ನ ಕೆಳಗಡೆ ಬೀಳಿಸಿ ಬೈಕಿಂದ ಅವಳನ್ನ ತದನಂತರ ಕುತ್ತಿಗೆ ಹಿಚುಕಿ ಅವಳ ಕೊಲೆಯನ್ನು ಮಾಡಿ ಆಮೇಲೆ ಅದನ್ನು ಆಕ್ಸಿಡೆಂಟ್ ಅನ್ನೋ ರೀತಿಯಲ್ಲಿ ತೋರಿಸ್ಲಿಕ್ಕೆ ಅವಳ ಸೀರೆಯಿಂದನೇ ಅವಳಿಗೆ ಕಟ್ಟಿ, ಬೈಕಿಗೆ ಕಟ್ಟಿ ಅವಳನ್ನ ಎಳ್ಕೊಂಡು ಹೋಗ್ತಾರೆ ಸುಮಾರು ನೂರು ನೂರೈವತ್ತು ಅಡಿ. ಈ ರೀತಿಯಾಗಿ ಮೇಲ್ನೋಟಕ್ಕೆ ಆ ಮಹಿಳೆ ಮೇಲೆ ಅಪಘಾತವಾದಾಗ ಯಾವ ಗಾಯಗಳಿರ್ತಾವೋ ಆ ರೀತಿಯನ್ನು ಸೃಷ್ಟಿ ಮಾಡಿ ಅವಳ ಕೊಲೆಗೆ ಕಾರಣರಾಗಿರ್ತಾರೆ.
ಈ ಒಂದು ತನಿಖೆಯನ್ನು ನಮ್ಮ ಅಥಣಿ ಪೊಲೀಸರು ಶೀಘ್ರವಾಗಿ ಮಾಡಿದ್ದಕ್ಕೆ ಈ ಒಂದು ಕೊಲೆ ಪ್ರಕರಣ ನಮಗೆ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಯಿತು. ತದನಂತರ ಈ ಎಲ್ಲ ಮಾಹಿತಿಯನ್ನು ಕುಟುಂಬದವರಿಗೆ ಹೇಳಿದಾಗ ಅದರ ಹಿನ್ನೆಲೆ ಏನನ್ನೋದನ್ನು ಕೂಡ ಅವರು ಬಿಚ್ಚಿಟ್ರು. ಈಗಾಗಲೇ ಮೃತೆಯಾದಂಥ ರೇಣುಕಾಳ ಗಂಡ ಸಂತೋಷ್ ಹೊನ್ಕೊಂಡು ಏನಿದ್ದಾನೆ, ಅವನು ಎರಡನೇ ಮದುವೆಯನ್ನು ಮಾಡಿಕೊಂಡಿದ್ದ. ಮತ್ತು ಈ ರೇಣುಕಾ ಇವಳಿಗೆ ಒಂದು ರೋಗ ಇತ್ತು, ಅದನ್ನು ಮರೆಮಾಚಿ ಮಾಡಿದ್ರು ಅನ್ನೋಂಥದ್ದನ್ನು ಅವ್ರು ಹೇಳ್ತಾರೆ. ಜೊತೆಗೆ ಈ ಮಹಿಳೆಗೆ ಮಕ್ಕಳು ಕೂಡ ಆಗಿರಲಿಲ್ಲ, ಐದು ವರ್ಷ ಮದುವೆ ಆದರೂ ಕೂಡ ಮಕ್ಕಳಾಗಿರಲಿಲ್ಲ. ಮತ್ತು ಎರಡನೇ ಹೆಂಡತಿಗೆ ಹೆಂಡತಿ ಈಗಾಗಲೇ ಗರ್ಭಿಣಿಯಾಗಿದ್ದಾಳೆ. ಯಾವಾಗ ಎರಡನೇ ಹೆಂಡತಿ ಗರ್ಭಿಣಿ ಆದ್ಲೋ ಆವಾಗಿಂದ ಈ ಮೊದಲನೇ ಹೆಂಡತಿಯನ್ನು ಮನೆಯಿಂದ ಹೊರಗೆ ಹಾಕ್ಲಿಕ್ಕೆ ಇವರು ಪ್ರಯತ್ನ ಮಾಡ್ತಾಯಿದ್ರು. ಆ ಮಹಿಳೆ ಇಲ್ಲೇ ಉಳ್ಕೊಂಡಿದ್ಲು. ಆ ಸಂದರ್ಭದಲ್ಲಿ ಈ ವರದಕ್ಷಿಣೆ ಕಿರುಕುಳವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಹಾಗಾಗಿ ನಾವು ವರದಕ್ಷಿಣೆಗಾಗಿ ಕೊಲೆ ಅನ್ನುವಂಥ ಪ್ರಕರಣವನ್ನು ಕೂಡ ದಾಖಲು ಮಾಡಿಕೊಂಡು ಇಲ್ಲಿವರೆಗೂ ಮೂರು ಜನರನ್ನು ನಾವು ಬಂಧಿಸಿದ್ದೀವಿ. ಮಾವನಾದಂಥ ಕಾಮಣ್ಣ ಹೊನ್ಕುಂಡೆ, ಅತ್ತೆ ಆದಂಥ ಜಯಶ್ರೀ ಹೊನ್ಕುಂಡೆ ಮತ್ತು ಗಂಡನಾದಂಥ ಸಂತೋಷ್ ಹೊನ್ಕುಂಡೆ. ನಮ್ಮ ತನಿಖೆಯನ್ನು ಮುಂದುವರಿತಾ ಇದೆ.